Hi hello ಎಲ್ಲರಿಗೂ ನಮಸ್ಕಾರ ರೀ. ಬರುವ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ಹಾಗೆ ಇವತ್ತಿನ ದಿವಸ ನಾನು ಮಾಡ್ತಾ ಇರೋದು ಗಣೇಶಂದ ಅತಿ ಪ್ರಿಯವಾದ ಪ್ರಸಾದ ಮೋದಕ ನೋಡ್ರಿ. ನಾನು ಅದಕ್ಕೆ ಏನೇನು ಹಾಕ್ಕೊಂಡಿದ್ದೀನಿ ಅಂತ ಸ್ಕ್ರೀನ್ ಮೇಲೆ ಆಲ್ರೆಡಿ ನಾನು ಮೆಜರ್ಮೆಂಟ್ ಕೊಟ್ಟಿದ್ದೀನಿ, ಆದರೂ ಕೂಡ ಹೇಳ್ತಾ ಇದ್ದೀನಿ ನೋಡ್ರಿ. ಇಲ್ಲಿ 1 ಕಪ್ ನಾನು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ ರೀ, ಅರ್ಧ ಕಪ್ಪನ್ನು ಮೈದಾ ಹಿಟ್ಟು ಸೇರಿಸ್ಕೊಂಡಿದ್ದೀನಿ ರೀ, 1 ಟೇಬಲ್ ಸ್ಪೂನ್ನ, ಸಾರಿ ಟೇಬಲ್ ಸ್ಪೂನಲ್ರಿ, ಟೀ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ ನೋಡ್ರಿ ಈ ಥರ. ಮತ್ತು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ರೀ. ಇಷ್ಟನ್ನೆಲ್ಲ ಹಾಕ್ಕೊಂಡು ಈ ಥರ ಕಲಿಸ್ಬಿಟ್ಟು ನಾವು ಹಾಕಿರೋ ತುಪ್ಪ ಪರ್ಫೆಕ್ಟ್ ಆಗಿದೆ ಇಲ್ಲ ಅಂತ ತಿಳ್ಕೊಳ್ಳಿಕ್ಕೆ ಈ ಥರ ಬಿಗಿ ಮುಚ್ಚಿ ಒಂದು ಕಟ್ಟಿದ ಮೇಲೆ ಆ ಥರ ಉಂಡೆ ಆಕಾರ ಆಗಬೇಕು ನೋಡ್ರಿ. ಆ ಥರ ಉಂಡೆ ಆಕಾರ ಆದಮೇಲೆ ನಮ್ದು ಹಾಕಿರೋ ತುಪ್ಪ ಕರೆಕ್ಟಾಗಿದೆ ಅಂತ ಬಿಸಿ ಬಿಸಿದೇ ತುಪ್ಪ ಹಾಕ್ರಿ. ಆಮೇಲೆ ನಂತರ ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಕಲಿಸ್ತಾ ಹೋಗಿ ನಿಧಾನಕ್ಕೆ. ಅದು ತಿಳಿಯಾಗಿ ಕಲಸಿ, ಚಪಾತಿ ಹದಕ್ಕೂ ಇರಬಾರ್ದು ರೀ, ಇದು ಪೂರಿ ಹದಕ್ಕಿರ್ಬೇಕು ರೀ. ಪೂರಿ ಹದಕ್ಕೂ ಇನ್ನೂ ಸ್ವಲ್ಪ ಗಟ್ಟಿ ಇದ್ರೂ ಪರವಾಗಿಲ್ಲ ರೀ, ಅಂದರೆ ಕ್ರಿಸ್ಪಿಯಾಗಿ ಬರುತ್ತೆ ರೀ ನಮ್ಮ ಮೋದಕ. ತುಂಬ ಚೆನ್ನಾಗಿ ಅನ್ಸುತ್ತೆ ರೀ, ಟೇಸ್ಟಿಯಾಗಿರುತ್ತೆ ನೋಡಿರಿ. ಅದಕ್ಕೆ ಅಲ್ರಿ ಮತ್ತು ನಮ್ಮ ಗಣೇಶನಿಗೆ ಅತಿ ಪ್ರಿಯವಾದದ್ದು ಇದು. ನೀವು ಸಹ ಮಾಡಿ ಒಂದು ಸಲ ತಿಂದು ನೋಡಿ. ಈ ಥರ ತಿಂತಿರ್ತೀರ ಪ್ರತಿ ವರ್ಷ, ಆದರೆ ಈಗ ಅದು ಗಣೇಶನ ವಿಶೇಷವಾಗಿ ಮಾಡ್ತಾಯಿದ್ದೀವಲ್ಲ, ಅದನ್ನು ಇನ್ನೂ ಚೆನ್ನಾಗಿ ಮಾಡುವಂತೆ ನಾನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿರಿ. ಈಗ ನಾನಿಲ್ಲೇ ಒಂದು ಟೇಬಲ್ ಅಲ್ರಿ, ಟೀ ಸ್ಪೂನಷ್ಟು. ಟೇಬಲ್ ಅಂದರೆ ದೊಡ್ಡದು ಇರುತ್ತೆ ರೀ, ಅದಕ್ಕಿಂತ ಸಣ್ಣದು ಇನ್ನೊಂದು ಟೇಬಲ್ ಸಣ್ಣದು ಟೀ ಸ್ಪೂನ್ ಇರುತ್ತಲ್ಲ ರೀ, ಅದರಷ್ಟು ನಾನಿಲ್ಲೇ ಕಸಕಸಿನ ಬಿಸಿ ಮಾಡಿಕೊಂಡು ತಗೊಂಡಿದ್ದೀನಿ ನೋಡಿರಿ. ಕಸಕಸಿ ಸಣ್ಣ ಸಣ್ಣ ಇರುತ್ತಲ್ಲ ರೀ, ಆ ಕಸಕಸಿನ ಬಿಸಿ ಮಾಡಿ ತಗೊಂಡಿದ್ದಾದಮೇಲೆ ಅದಕ್ಕೇ ನಾನಿಲ್ಲೇ 1 ಕಪ್ ಕೊಬ್ಬರಿ, ಒಣ ಕೊಬ್ಬರಿ ರೀ. ನೀವು ಬೇಕಂದ್ರೆ ಹಸಿ ಕೊಬ್ಬರಿನೂ ತೊಗೋಬೋದು ರೀ. ಹಸಿ ಕೊಬ್ಬರಿ ತೊಗೊಂಡ್ರಂದ್ರೆ ಅದು ಸ್ವಲ್ಪ ನೀರಿನ ಅಂಶ ಹೋಗುವವರೆಗೆ ಹುರಿಬೇಕು ನೋಡಿರಿ. ನಾವಿಲ್ಲೇ ಒಣ ಕೊಬ್ಬರಿ ಆಲ್ರೆಡಿ ತೊಗೊಂಡಿದ್ದೀವಿ, ಸ್ವಲ್ಪನೇ ಹುರಿದ್ಬಿಟ್ಟು ಅದಕ್ಕೆ ನಾನಿಲ್ಲೇ 1 ಟೀ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ ನೋಡಿರಿ. ಇಲ್ಲೇ ತುಪ್ಪ ಹಾಕ್ಕೊಂಡು ಸರಿಯಾಗಿ ಇದನ್ನು ಫ್ರೈ ಮಾಡ್ಬೇಕು ರೀ. ನೋಡಿರಿ, ನಮ್ಗೆ ಸ್ವಲ್ಪ ಕಲರ್ ಚೇಂಜ್ ಆಯ್ತಲ್ಲ ರೀ, ಆ ಸಮಯದಲ್ಲಿ ನೀವು ಇಲ್ಲೇ ಏನಂತಾರೆ ಬೆಲ್ಲ ನೋಡಿರಿ, ಬೆಲ್ಲ ಹಾಕ್ಬೇಕ್ರಿ. ಬೆಲ್ಲ ನೀವು ಈ ಥರ ಪುಡಿ ಬೆಲ್ಲ ಇದ್ರೂ ಹಾಕ್ಕೋಬೋದು, ಅಥವಾ ನೀವು ಇನ್ನೂ ಗಟ್ಟಿ ಬೆಲ್ಲ ಇರುತ್ತಲ್ರಿ, ಅದನ್ನು ನೀವು ತುರಿದ್ಬಿಟ್ಟು ಈ ಥರ ಹಾಕ್ಕೊಂಡು ಫ್ರೈ ಮಾಡ್ತಾ ಹೋಗ್ರಿ. ಸ್ವಲ್ಪ ನೀರು ಬಿಡುತ್ತೆ ರೀ ಬೆಲ್ಲ, ಇದರಲ್ಲಿ ಏನು ನೀರು ಬೆರೆಸುವಂಥದ್ದು ಅವಶ್ಯಕತೆ ಏನಿಲ್ಲ ರೀ. ಸ್ವಲ್ಪ ಬೆಲ್ಲನೇ ನೀರು ಬಿಡ್ತಾ ಹೋಗುತ್ತಲ್ರಿ, ಆವಾಗ ನಮ್ಮ ಹೂರಣ ರೆಡಿ ಆಗುತ್ತೆ ರೀ. ಇದಾದ ನಂತರ ನೋಡಿರಿ, ಇಲ್ಲಿ ನಾನು ಗೋಡಂಬಿನ ಹಾಕ್ಕೊಳ್ತಿದ್ದೀನಿ ರೀ, ಬಾದಾಮಿನ ಹಾಕ್ಕೊಳ್ತಿದ್ದೀನಿ ರೀ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥದ್ದು. ಇದು ಡೈರೆಕ್ಟ್ ಹಸಿದೇ ಇದೆ ರೀ. ಆಮೇಲೆ ನಾವು ಆಗಲೇ ಹುರಿದಿಟ್ಕೊಂಡಿದ್ವಲ್ಲ ರೀ ಕಸ್ಕಸಿನ, ಅದನ್ನು ಸಹ ಹಾಕ್ಕೊಂಡಿದ್ದೀನಿ ನೋಡಿರಿ. ಅದಕ್ಕೆ ಸ್ವಲ್ಪ ಇಲ್ಲಿ 1/4 ಟೀ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ ನೋಡಿರಿ. ಇಷ್ಟು ಹಾಕ್ಕೊಂಡು ಸರಿಯಾಗಿ ತಿರುವು ಕೊಟ್ಟು ನಮ್ಮ ಹೂರಣ ರೆಡಿಯಾಗುತ್ತೆ ನೋಡಿರಿ. ಅಷ್ಟೊಂದು ಮೆತ್ತಗೂ ಮಾಡ್ಲಿಕ್ಕೆ ಹೋಗ್ಬಿಡ್ರಿ, ಸ್ವಲ್ಪ ಉದುರು ಉದುರು ಪರವಾಗಿಲ್ಲ, ಇದ್ರೂ ನಡೆಯುತ್ತೆ. ಒಂಚೂರು ಮೆತ್ತ ಮೆತ್ತಗೆ ಉದುರು ಉದುರು ಮೀಡಿಯಮ್ನಲ್ಲಿ ಈ ಥರ ಇದ್ದಾಗ ನಂತರ ಎಲ್ಲ ಹುರಿದಾದ್ಮೇಲೆ ಕೆಳಗಿಳಿಸಿ ಅದಕ್ಕೆ ನಾವಿಲ್ಲೇ ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. 1/4 ಟೀ ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕ್ಕೊಳ್ರಿ. ನಂತರ ಅದನ್ನು ಸೈಡಿಗಿಟ್ಟು ಈಗ ನಾವು ಆಗಲೇ ಕಲಸಿಟ್ಟಿದ್ವಲ್ರಿ ಹಿಟ್ಟನ್ನು, ಅದು ಹದವಾಗಿರುತ್ತೆ ರೀ. ಯಾಕಂದ್ರೆ ನಾವು 10 ನಿಮಿಷ ನೆನೆಲಿಕ್ಕೆ ಬಿಟ್ಟಿರ್ತೀವಲ್ರಿ, ಹಾಗಾಗಿ ಈಗ ನೋಡಿರಿ, ಅದನ್ನು ತಕ್ಕೊಂಡು ಈ ಥರ ನಾವಿಲ್ಲೇ ಸರಿಯಾಗಿ ಆಕಾರ ಕೊಟ್ಕೊಂಡು ಉಳ್ಳೆ ಆಕಾರ ಕಟ್ ಮಾಡ್ಕೋಬೇಕು ನೋಡಿರಿ. ನೀವು ಒಂದು ದೊಡ್ಡ ಚಪಾತಿ ಮಾಡಿ ಅದರೊಳಗಡೆ ಒಂದು ಬಟ್ಲ ಇಟ್ಟು 5 ಬೇಕಾದರೂ ಕಟ್ ಮಾಡ್ಕೊಳ್ಬೋದು ರೀ. ಅಥವಾ ಈ ಥರ ಒಂದೊಂದನ್ನಾಗೆ ಕಟ್ ಮಾಡಿಕೊಂಡು ಒಂದೊಂದನ್ನಾಗೆ ಎಲೆ ಮಾಡ್ಕೊಳ್ಬೋದು ನೋಡಿರಿ ನೀವು. ಈಗ ನಾನಿಲ್ಲಿ ಒಂದೊಂದನ್ನಾಗೆ ಮಾಡ್ತಾಯಿದ್ದೀನಿ ರೀ. ಈಸಿ ಬೇಕಂದರೆ ನೀವು ಒಂದೇ ದೊಡ್ಡ ಇದರಲ್ಲಿ 4 ಭಾಗ ಮಾಡಿ ಚಪಾತಿ ಮಾಡಿ, ಒಂದು ದೊಡ್ಡ ಚಪಾತಿ ಮಾಡಿ ಅದರಲ್ಲಿ ರೌಂಡ್ ಒಂದು ಪ್ಲೇಟ್ ಆಕಾರ ಕೊಟ್ಟು ಒಂದೊಂದನ್ನು ಎಲೆನೂ ರೆಡಿ ಮಾಡ್ಕೋಬೋದು ರೀ. ಆದರೆ ಈ ಥರ ಮಾಡಿದರೆ ಇನ್ನೂ ಸುಲಭ ಅನಿಸುತ್ತೆ ನೋಡಿರಿ, ಅದಕ್ಕಿಂತನೂ ಇದೇ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನಾನಿಲ್ಲೇ ಒಂದೊಂದನ್ನಾಗೆ ಕಟ್ ಮಾಡಿಕೊಂಡು ಈ ಥರ ಎಲೆ ಆಕಾರ ಮಾಡ್ತಾಯಿದ್ದೀನಿ ನೋಡಿರಿ. ಸೇಮ್ ಪುರಿ ಆಕಾರದಲ್ಲೇ ತೀಡ್ಕೊಳ್ಳೋದ್ರಿ, ಅಷ್ಟೊಂದು ದೊಡ್ಡದೂ ಇಲ್ಲ, ಅಷ್ಟೊಂದು ಸಣ್ಣದೂ ಇಲ್ಲ. ಈ ಥರ ತೀಡ್ಕೊಂಡಾದಮೇಲೆ ಸರಿಯಾಗಿ ರೌಂಡ್ ಆಕಾರ ಕೊಡಿರಿ. ನಿಮ್ಗೆ ರೌಂಡ್ ಆಕಾರ ಬಂದಿಲ್ಲ ಅದೇ ಹೇಳಿದ್ನಲ್ಲ, ಒಂದು ಸಣ್ಣ ಪ್ಲೇಟ್ ಇಟ್ಟು ಕಟ್ ಮಾಡ್ಕೊಳ್ರಿ ಬೇಕಂದ್ರೆ ನೀವು. ನಮ್ಮದು ರೆಡಿ ಆಯ್ತು ನೋಡಿರಿ. ಇದು ಎಲೆ ಎಷ್ಟು ದಪ್ಪ ಇರಬೇಕಂತ ತೋರಿಸ್ತಾ ಇದ್ದೀನಿ ನೋಡಿರಿ. ಇಷ್ಟೇ ಕರೆಕ್ಟಾಗಿದೆ ರೀ. ಇದಕ್ಕಿಂತ ತೆಳ್ಳಗೆ ಮಾಡ್ಲಿಕ್ಕೆ ಹೋಗಬೇಡ್ರಿ, ಮತ್ತು ದಪ್ಪನೂ ಇಡ್ಲಿಕ್ಕೆ ಹೋಗಬೇಡ್ರಿ. ಇಷ್ಟಾದಮೇಲೆ ಇದಕ್ಕೆ ನಾವು ಮಾಡಿಟ್ಕೊಂಡಿರುವಂಥ ಹೂರಣ ಅದು ಸುಸ್ಲಾನ ಇದಕ್ಕೆ ಹಾಕೊಳ್ಳೋಣ ನೋಡಿರಿ. ಇದು ಹಾಕಿ ಇದನ್ನು ಫಿಲ್ ಮಾಡಿದರೆ ಇದನ್ನು ನೀವು ಕುದಿಸ್ಬಿಟ್ಟು ಮಾಡ್ಬೋದು ರೀ. ಬಟ್ ನಾನಿಲ್ಲಿ ಕುದಿಸಿ ಅಂದರೆ ನಾವು ಕುದಿಸಿದ್ದನ್ನು ಅಕ್ಕಿ ಹಿಟ್ಟಿಂದ ಮಾಡ್ತಾರೆ, ಆದರೆ ನಾವಿಲ್ಲಿ ಕರ್ದು ಮಾಡ್ತಾಯಿದ್ದೀವಲ್ರಿ, ಹಾಗಾಗಿ ಇದು ಗೋಧಿ ಹಿಟ್ಟಿಂದ ಮಾಡಿದ್ದು. ಇದು ಕರ್ದೇ ಮಾಡ್ಬೇಕ್ರಿ, ಅಂದರೆ ಚೆನ್ನಾಗ್ರಿ. ಇದನ್ನು ಕುದಿಸೋದ್ಕಿಂತ ಅಕ್ಕಿ ಹಿಟ್ಟಿಂದನೂ ಕುದಿಸಿ ಮಾಡ್ತಾರೆ, ಅದನ್ನು ನಾನು ಇನ್ನೊಂದೆರಡು ದಿವಸದಲ್ಲಿ ಮಾಡಿ ತೋರಿಸ್ತೀನಿ ರೀ, ಅದು ಹೇಗಂತ ಹೇಳಿಬಿಟ್ಟು. ಈಗ ನೋಡಿರಿ, ಈ ಥರ ಶೇಪ್ ಕೊಡ್ತಾ ಹೋಗ್ರಿ. ನಿಮಗೇನು ಮೋದಕ ಮಾಡಬೇಕು ಅಂತಂದರೆ ಇದೇ ಬೇಕಲ್ಲ ರೀ, ಅದೇನಂತಾರಲ್ರಿ ಸಾಚ ಬೇಕಂತ ಏನಿಲ್ಲ ರೀ. ಈ ಥರನೂ ನೀವು ಶೇಪ್ ಕೊಡ್ಬೋದು ನೋಡಿರಿ. ಕೈಯಿಂದನೇ ಎಷ್ಟು ಚೆನ್ನಾಗಿ ಆಕಾರ ಬರುತ್ತೆ ನೋಡಿರಿ. ಸೇಮ್ ಸಾಚ ಒಳಗಡೆ ಇದ್ದಂಥ ಆಕಾರನೇ ಬರ್ಬೋದು ನೋಡಿರಿ. ಇದು ಈ ಥರ ಮಾಡಿದರೆ ನೋಡಿರಿ, ನಮ್ದು ಎಷ್ಟು ಚೆನ್ನಾಗಿ ಲೇಯರ್ ಲೇಯರಾಗಿ ಕಾಣಿಸ್ತಾ ಇದೆ, ನೀಲಿಗೆ ಥರ ರೆಡಿ ಆಯಿತು ನೋಡಿರಿ ನಮ್ಮ ಮೋದಕ. ಇದೇ ಥರ ನಾವೆಲ್ಲ ಮೋದಕಗಳನ್ನು ರೆಡಿ ಮಾಡಿ ಇಟ್ಕೊಳ್ಳೋಣ ರೀ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ಭೇಟಿಯಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಯಾಕಂದರೆ ನಾವು ಬಿಡುವ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ, ನೀವೇ ಮೊದಲು ನೋಡ್ಬೋದು. ಹಾಗಾಗಿ ಈಗ ನೋಡಿರಿ, ನಾನು ಅದನ್ನು ಇದೇ ಥರ ಇನ್ನೊಂದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಥರನೇ ಎಲ್ಲ ರೆಡಿ ಮಾಡ್ಕೊಳ್ಬೇಕ್ರಿ. ಆದಷ್ಟು 11 ಅಂದರೆ 11 ಮೋದಕಗಳನ್ನು ಮಾಡ್ತಾರೆ, 21 ಮೋದಕಗಳನ್ನು ಬೆಸ ಸಂಖ್ಯೆಯಲ್ಲೇ ಆದಷ್ಟು ಮೋದಕಗಳನ್ನು ಗಣೇಶನಿಗೆ ಮಾಡಿ ಅದನ್ನು ಸರ ಅಂದರೆ ಹೂವನ್ನು ನಾವು ಯಾವ ಥರ ಪೋಣಿಸ್ತೀವಲ್ರಿ ಆ ಥರ ಪೋಣಿಸ್ಬಿಟ್ಟು ದೊಡ್ಡ ಸರವನ್ನಾಗಿ ಹಾಕ್ತಾರೆ ರೀ ಗಣೇಶನಿಗೆ. ಬಟ್ ನಾನಿಲ್ಲಿ ಪ್ಲೇಟಲ್ಲಿ ಇಟ್ಟು ತೋರಿಸ್ತೀನಿ ನೋಡಿರಿ ಅಂತಾರೆ ಮುಂದಕ್ಕೆ. ಬೇಕಂದರೆ ನೀವು ಈಗ ನಾವು ತುದಿ ಮಾಡಿದ್ದೀವಲ್ರಿ, ಆ ತುದಿಗೆ ಸೂಜಿ ಆಕಾರದಿಂದ ಕರೆದಾದ್ಮೇಲೆ ಸೂಜಿಯಿಂದ ದಾರದೊಳಗಡೆ ಪೋಣಿಸಿ ಅದನ್ನು ಗಣೇಶನಿಗೆ ಹಾರವನ್ನಾಗಿ ಮಾಡ್ತಾರೆ ರೀ. ದೊಡ್ಡ ದೊಡ್ಡ ದೇವಸ್ಥಾನಗಳೆಲ್ಲ ಅದೇ ಥರ ಮಾಡ್ತಾರೆ ರೀ. ಮನೆಯಲ್ಲಿ ಕೂಡ ನೀವು ಮಾಡ್ಕೋಬೋದು ಆ ಥರ. ಈಗ ನೋಡಿರಿ, ನಮ್ಮ ಮೋದಕ ಎಲ್ಲ ರೆಡಿ ಆಯಿತು. ಈ ಮೋದಕಗಳು ನಾನು ಏನಿಲ್ಲ ಅಂದ್ರೂ ಇಲ್ಲೇ 11 ಮೋದಕಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ ರೀ. ಈಗ ನಮ್ದು ಎಣ್ಣೆ ಕಾದಿತ್ತಲ್ರಿ, ಅದ್ರೊಳಗಡೆ ಈ ಥರ ಒಂದೊಂದನ್ನಾಗೆ ಬಿಡ್ತಾ ಹೋಗಿ. ಇದು ಸರಿಯಾಗಿ ಎಣ್ಣೆ ಕಾದಿರ್ಬೇಕು ನೋಡಿರಿ. ಅರ್ಧಂಬರ್ಧ ಎಣ್ಣೆ ಕಾದಾಗ ನೀವು ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಸರಿಯಾಗಿ ಎಣ್ಣೆ ಕಾದಾದಮೇಲೆ ಜೋರಿಟ್ಟು ಎಣ್ಣೆ ಕಾಯಿಸಿ, ಕಾಯಿಸಾದ್ಮೇಲೆ ಅದನ್ನು ಮೀಡಿಯಮ್ ಫ್ಲೇಮ್ ಮಾಡಿ ಈ ಥರ ಒಂದೊಂದನ್ನಾಗಿ ಹಾಕ್ತಾ ಹೋಗಿ, ಹಾಕಿ ಸರಿಯಾಗಿ ತಿರುಗಿಸಿ ಫ್ರೈ ಮಾಡ್ತಾ ಹೋಗಿ. ನೋಡಿರಿ, ನಮ್ದು ಮೋದಕ ಫ್ರೈ ಅದು. ಇದು ತಿನ್ಲಿಕ್ಕಂತೂ ಇಷ್ಟು ಚೆನ್ನಾಗಿ ಅನ್ಸುತ್ತೆ ರೀ. ಮಕ್ಕಳಂತೂ ಲಡ್ಡು ಥರ ಇಟ್ಕೊಂಡು ತಿಂತಾ ಹೋಗ್ತಾರೆ ನೋಡಿರಿ. ನಮಗೂ ತುಂಬ ಇಷ್ಟ ರೀ ಇದು ಮೋದಕ ತಿನ್ನಲಿಕ್ಕೆ. ಆಮೇಲೆ ಪೌಷ್ಟಿಕವಾದದ್ದು ರೀ. ಕೊಬ್ಬರಿ ಇರುತ್ತೆ, ಬೆಲ್ಲ ಇರುತ್ತೆ, ಹೌದಲ್ರಿ? ಮತ್ತು ಗೋಡಂಬಿನೂ ಇರುತ್ತೆ, ಮತ್ತು ಬಾದಾಮಿ ಇರುತ್ತೆ, ಪ್ರೋಟೀನ್ವಾದದ್ದೇ ಅಲ್ರಿ ಇದು. ಅದಕ್ಕೆ ಏನೋ ಗಣೇಶನಿಗೆ ಇದು ತುಂಬ ಪ್ರಿಯವಾದದ್ದು ಮೋದಕ ಅಂತ ಹೇಳ್ತಾರೆ. ನೋಡಿ, ನಮ್ದು ಮೋದಕ ರೆಡಿ ಆಯಿತು, ಫ್ರೈ ಅದು. ಇದೇ ಥರ ಎರಡನೇ ಬ್ಯಾಚು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಹೇಳ್ದಾಗೆ ಬೆಸ ಸಂಖ್ಯೆಯಲ್ಲಿ ನಾನು 11 ಮೋದಕಗಳನ್ನು ಮಾಡಿದ್ದೀನಿ. ನೀವು ಹೆಚ್ಚಾಗಿಯೂ ಮಾಡ್ಕೊಳ್ಬೋದು, 21 ಏರಿಸ್ತಾರೆ, ಬಟ್ ಬೆಸ ಸಂಖ್ಯೆಯಲ್ಲೇ ಮಾಡ್ತಾರೆ ನೋಡಿರಿ. ಆದಷ್ಟು ನನಗೆ ತಿಳಿದ ಮಟ್ಟಿಗೆ ಈ ಥರನೇ ಮಾಡಿ. ಯಾಕಂದರೆ 21 ಕರ್ಕಿ ಇರ್ತಾರೆ, ಮತ್ತು ಸಂಕಷ್ಟಿಗಳೆಲ್ಲ ಮಾಡ್ತಾರಲ್ರಿ, ಅವಾಗೂ ಸಹ ಮೋದಕಗಳನ್ನು ಮಾಡ್ತಾರೆ ರೀ. ಈಗ ನೋಡಿರಿ, ನಮ್ಮದು ಮೋದಕ ರೆಡಿ ಆಯಿತು. ನಮ್ಮ ಗಣೇಶಂದ ಪ್ರಿಯವಾದದ ಮೋದಕ ಸೂಪರ್ ನೋಡಿರಿ. ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು ರೀ ಗಣೇಶನ ಹಬ್ಬದ. ಇದೇ ಥರ ನೀವು ಮಾಡ್ಕೊಂಡು ತಿನ್ನಿರಿ ಮನೆಯಲ್ಲಿ. ಮತ್ತು ಗಣೇಶನಿಗೆ ಪ್ರಸಾದವಾಗಿ ನೈವೇದ್ಯವಾಗಿ ಏರಿಸಲಿಕ್ಕೆ ಈ ಥರ ಮಾಡಿರಿ. ನಾನು ನಿಮಗೆ ಮೊದಲೇ ಹೇಳ್ದಾಗೆ ಇದನ್ನು ನೀವು ಪ್ಲೇಟಲ್ಲಿ ಇಡೋದಕ್ಕಿಂತ ಗಣೇಶನ ಮೂರ್ತಿ ಇರುತ್ತಲ್ರಿ, ಮಣ್ಣಿನ ಆಕಾರದ ಮೂರ್ತಿನ ತಗೊಂಡು ಬಂದಿರ್ತೀವಲ್ರಿ, ಆ ಸಮಯಕ್ಕೆ ಆ ಮೂರ್ತಿಗಾಗಿ ಈ ಮೋದಕಗಳನ್ನು ಒಂದೊಂದನ್ನಾಗಿ ಪೋಣಿಸಿ ಸೂಜಿ ದಾರದಲ್ಲಿ ಪೋಣಿಸಿಬಿಟ್ಟು ಸರವನ್ನಾಗಿ ಹಾಕ್ಬೋದು ನೋಡ್ರಿ. ಇದನ್ನು ಮೋದಕದ ಸರ ಅಂತ ಹೇಳ್ಬಿಟ್ಟು ಗಣೇಶನಿಗೆ ಏರಿಸ್ತಾರೆ ರೀ. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗೈತೆ ಅಂದರೆ ಫಟಾಫಟ್ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಯಾಕಂದರೆ ನಾವು ಬಿಡುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ಮೊದಲು ಸಿಗುತ್ತೆ, ನೀವೇ ನೋಡ್ಬೋದು. ಹಾಗಾಗಿ ನೋಡಿರಿ, ನನ್ನ ಪ್ಲೇಟಿಗೆ ಸರ್ವ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ ಹೆಂಗಿತ್ತು ಅಂತ ಹೇಳಿಬಿಟ್ಟು. ಇದಕ್ಕೆ ಸ್ವಲ್ಪ ಮೇಲಿಂದ ತುಪ್ಪನ ಹಾಕಿ ಸವಿತಾ ಇದ್ದರೆ ಏನು ರುಚಿಯಾಗಿರುತ್ತೆ ಗೊತ್ತಾ ರೀ. ಇದನ್ನು ನೀವು ಗಣೇಶನ ಹಬ್ಬಕ್ಕೆ ಗಣೇಶನ ಸಲುವಾಗಿ ಅಂತ ಮಾಡ್ಬೇಕಂತೇನಿಲ್ಲ ರೀ, ನಿಮ್ಗೆ ಇಷ್ಟ ಬಂದಾಗಲೂ ಸಹ ಮಾಡ್ಕೊಂಡು ತಿನ್ಬೋದು ರೀ. ಅಷ್ಟೊಂದು ರುಚಿಯಾಗಿರುತ್ತೆ ನೋಡಿರಿ. ಮಾತ್ರ ಮಕ್ಕಳಿಗಂತೂ ತುಂಬ ಇಷ್ಟಪಡ್ತಾರೆ ರೀ. ಈ ಥರ ಮಾಡಿರಿ ಈ ಸಲ ಬರೋ ಹಬ್ಬಕ್ಕೆ ನೀವು ಕೂಡ.
ಮತ್ತೊಮ್ಮೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ನೋಡ್ರಿ. ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಎಲ್ಲರಿಗೂ ನಮಸ್ಕಾರ.